ಇದು ಶ್ರೀವಾರಿ ಸನ್ನಿಧಿ ಅನ್ನೋ ರೂಮ್ಸ್ ಇರೋ ಚೌಲ್ಟ್ರಿ, ಚೌಲ್ಟ್ರಿ ಅನ್ಬೋದು, ಶ್ರೀವಾರಿ ಸನ್ನಿಧಿ ಲಾಡ್ಜ್ ಅಂತಾರೆ, ಚೌಲ್ಟ್ರಿ ಅಂತಾರೆ, ಭವನ್ ಅಂತಾರೆ. ಇದು ಫಸ್ಟು ಬರೀ ಒಂದೇ ಒಂದು ಫ್ಲೋರ್ ಇತ್ತು, ಒಂದೋ ಎರಡೋ ಇತ್ತಷ್ಟೇ. ಈಗ 5 ಫ್ಲೋರ್ ಮಾಡಿದ್ದಾರೆ. ಮೊದಲು ಆರ್ಯವೈಶ್ಯಾಸು ಅಂದರೆ ಕೋಮಟಿಗರಿಗೆ ಮಾತ್ರ ಕೊಡ್ತಾಯಿದ್ರು. ಇವಾಗ ಎಲ್ಲ ಜಾತಿಗೂ ಕೊಡ್ತಾರೆ. ಯಾರು ಬೇಕಿದ್ರೂ ಬಂದು ರೂಮ್ಸ್ ಅವೈಲಬಲ್ ಇದ್ದರೆ ತೊಗೋಬೋದು. ಯಾಕೆಂದರೆ ನಾವು ಈ ಸಲ ಬಂದಾಗ ನೋಡಿದ್ದೀವಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲದಿದ್ರೆ ನಂಗೂ ಗೊತ್ತಿಲ್ಲ. ಅದಕ್ಕೆ ನಾವು ಬಂದಾಗ ನೋಡಿದ್ದಕ್ಕೆ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಇದೆ. ಮಧ್ಯದಲ್ಲಿ ವಾಸವಿ ದೇವಸ್ಥಾನ ಇದೆ. ಈ ಕಡೆ ಈಶ್ವರ ಒಂದು ಮಾಡಿದ್ದಾರೆ. ಲಾಸ್ಟ್ ಟೈಮ್ ಇರಲಿಲ್ಲ. ನಮಗೂ ಇಲ್ಲಿ ರೂಮ್ ಸಿಗಲ್ಲ. ನಾವು ಆರ್ಯವೈಶ್ಯಸ್ ಆದ್ರೂ ನಮಗೆ ರೂಮ್ ಸಿಗೋದಿಲ್ಲ. ಯಾಕೆ ಅಂದರೆ ಎಲ್ಲ ಬೇರೆಯವ್ರಿಗೆಲ್ಲ ಕೊಡ್ತಾರಲ್ವ, ಕೊಟ್ಬಿಡ್ತಾರೆ. ಡೋನರ್ ಕಾರ್ಡು ಇದ್ದೂ ಸಹಿತ ಎಷ್ಟೋ ದಿನ ಮೊದಲು ಬುಕ್ ಮಾಡಬೇಕು, ಅವ್ರು ಫೋನ್ ಎತ್ತಲ್ಲ, ಎಲ್ಲ ತುಂಬ ಪ್ರೊಸೀಜರ್ ಇದೆ. ನಮಗೆ 3 ವರ್ಷ ಆದಮೇಲೆ ಈ ಸಲ ಸಿಕ್ಕಿತ್ತು. ಹಾಗಾಗಿ ನಿಮಗೂ ಎಲ್ಲರಿಗೂ ತೋರಿಸೋಣ ಅಂತ ವಿಡಿಯೋ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಮ್ಮ ಮನೆಯವರು ತಿರುಪತಿ ತಿರುಮಲ ವೆಂಕಟರಮಣ ಸ್ವಾಮಿ ದರ್ಶನಕ್ಕೆ ಬಂದಿದ್ವಿ. ಹಾಗೆ ಇಲ್ಲಿ ಕೆಳಗಡೆ ಗೋವಿಂದರಾಜ ಸ್ವಾಮಿ ದೇವಸ್ಥಾನ ಮತ್ತು ಅಲ್ಮೇಲ್ ಮಂಗಾಪುರದಲ್ಲಿ ಪದ್ಮಾವತಿ ದೇವಸ್ಥಾನ ಇದೆ, ತಿರುಚಾನೂರು ಅಂತಾರೆ, ಅದು ಎಲ್ಲ ನೋಡಿಕೊಂಡು ಇವತ್ತು ನೈಟಿಗೆ ಟ್ರೈನ್ ಇದೆ ನಮಗೆ ಬೆಂಗಳೂರಿಗೆ. ಇವತ್ತು ನೈಟ್ ಟ್ರೈನ್ ಹತ್ತಿ ನಾಳೆ ಬೆಳಗ್ಗೆ ಬೆಂಗಳೂರಲ್ಲಿರ್ತೀವಿ. ನೋಡಿ, ಈ ಥರ ಇದೆ ಆ್ಯಂಬಿಯನ್ಸು. ವಾಸವಿ ದೇವಸ್ಥಾನ. ಈ ಕಡೆ ಈಶ್ವರಂದೊಂದು ಲಿಂಗ ಮಾಡಿದ್ದಾರೆ. ಪ್ರತಿ ಫ್ಲೋರ್ಗೂ 3 ಲಿಫ್ಟ್ ಇದೆ, 3 ಕಾರ್ನರ್ಗೆ. ಅಂದರೆ 2 ಲಿಫ್ಟು ಹಳೆ ಕಾಲದ್ದು ಕಬ್ಬಿಣದ ಡೋರ್ ಎಳೀತಾರಲ್ವ, ಆ ಥರ ಲಿಫ್ಟು. ಒಂದು ಲಿಫ್ಟ್ ಮಾತ್ರ ಹೊಸದು ಹಾಕ್ಸಿದ್ದಾರೆ ಇವಾಗ. ನೋಡಿ, ಇದು ಹೊಸ ಲಿಫ್ಟು, ಇದು ಹೊಸ ಲಿಫ್ಟು. ಆ ಕಡೆ ಮತ್ತು ಆ ಕಡೆ, ಆ ಕಾರ್ನರ್ಗೆ ಮತ್ತು ಆ ಕಾರ್ನರ್ಗೆ ಕಬ್ಬಿಣದ ಡೋರ್ದಿದೆ ಲಿಫ್ಟು. ಇದು ನಮಗೆ ಕೊಟ್ಟಿರೋ ರೂಮು 223, ಸೆಕೆಂಡ್ ಫ್ಲೋರಲ್ಲಿದೆ ಇದು ರೂಮು. ಈ ಥರ ಇದೆ ರೂಮು. ಡಬಲ್ ಬೆಡ್ಡು ಒಂದು, ಸಿಂಗಲ್ ಬೆಡ್ ಒಂದು, TV unit ಒಂದು, ಈ ಥರ ಇದೆ.